سيدنا محمد وآل سيدنا محمد صلى الله عليه وسلم. يا إلهي بحرمة بطن سيدنا محمد وبطن سيدنا محمد صلى الله عليه وسلم. يا إلهي بحرمة جمال سيدنا محمد وكمال سيدنا محمد صلى الله عليه وسلم. إن الله وملائكته يصلون على النبي، يا أيها الذين آمنوا صلوا عليه وسلموا تسليما. اللهم صل على سيدنا الصلاة والسلام على رسول الله. سبحان ربك رب العزة عما يصفون، وسلام.
سيدنا محمد وبطن سيدنا محمد صلى الله عليه وسلم. يا إلهي بحرمة بطن سيدنا محمد وكمال سيدنا محمد صلى الله عليه وسلم. إن الله وملائكته يصلون على النبي، يا أيها الذين آمنوا صلوا عليه وسلموا تسليما. الصلاة والسلام على رسول الله. سبحان ربك رب العزة عما يصفون، وسلام.
ಗ್ರಾಮದಲ್ಲಿ ಅವಾಜಾನ್ ಬಾವಾಜಾನ್ ಬಹಳ ಪವಿತ್ರವಾದಂಥ ಕ್ಷೇತ್ರ. ಇಡೀ ದೇಶದ ಬೇರೆ ಬೇರೆ ನಗರಗಳಿಂದ ಪ್ರತಿ ವರ್ಷ ಕೂಡ ಈ ಗ್ರಾಮಕ್ಕೆ ಬಂದು ಭೇಟಿ ಕೊಡುವಂಥದ್ದು. ಹಾಗಾಗಿ 3 ದಿನಗಳ ಕಾರ್ಯಕ್ರಮ ಇರುತ್ತೆ. 3 ದಿನಗಳ ಕಾರ್ಯಕ್ರಮ ನಾನು ನಾಳೆ ನಾಡಿದ್ದು ಬೇರೆ ಕಡೆ ಪ್ರವಾಸ ಇರೋದ್ರಿಂದ ಹಾಗಾಗಿ ಇವತ್ತು ಭೇಟಿ ನೀಡ್ತಾ ಇದ್ದೇನೆ. ದರ್ಗಾಗೂ ಕೂಡ ಭೇಟಿ ನೀಡಿ ಇವತ್ತು 3 ದಿನಗಳು ನಡೆಯುವಂಥ ಕಾರ್ಯಕ್ರಮ ಸಮಿತಿಯಿಂದ ನಡೆಯುವಂಥದ್ದು, ಗ್ರಾಮಸ್ಥರಿಂದ ನಡೆಯುವಂಥದ್ದು ಮತ್ತು ಸರ್ಕಾರದಿಂದ ನಡೆಯುವಂಥ ಗಂಧೋತ್ಸವ, ಈ 3 ದಿನಗಳ ಕಾರ್ಯಕ್ರಮ ಯಶಸ್ಸಾಗಲಿ, ಒಳ್ಳೆಯದಾಗಲಿ. ಮತ್ತು ಇಲ್ಲಿ ಬಂದು ಭೇಟಿ ಕೊಟ್ಟಿರ್ತಕ್ಕಂಥವ್ರಿಗೆ ಮತ್ತು ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಒಳ್ಳೆ ಮಳೆಗಳಾಗಲಿ, ಒಳ್ಳೆ ಬೆಳೆಗಳಾಗಲಿ, ಜಾನುವಾರುಗಳಿಗೆ ಒಳ್ಳೆ ಮೇವು ಸಿಕ್ಕಲಿ, ಎಲ್ಲ ಕೂಡ ಒಳ್ಳೆಯದಾಗಬೇಕು ಅನ್ನುವಂಥದ್ದು. ಅವರು ಕೂಡ 3 ದಿನಗಳ ಕಾಲ ಭಾಳಷ್ಟು ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡುವಂಥದ್ದು. ಹಾಗಾಗಿ 3 ದಿನಗಳ ಕಾರ್ಯಕ್ರಮದಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಕೂಡ ಆಗದೇ ಇರ್ತಕ್ಕಂಥ ಪೊಲೀಸ್ ಇಲಾಖೆ ಎಲ್ಲ ಕೂಡ ಬಂದೋಬಸ್ತ್ ಮಾಡಿಕೊಂಡು ಭಾಳ ಸುಮಾರು ಲಕ್ಷಾಂತರ ಜನ ಸೇರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ. ಹಾಗಾಗಿ ಒಂದು ಸಣ್ಣ ಅಹಿತಕರ ಘಟನೆ ಕೂಡ ಆಗದೇ ಇರ್ತಕ್ಕಂಥ ರೀತಿಯಲ್ಲಿ ಆಗಲಿ, ಒಳ್ಳೆಯದಾಗಲಿ ಅನ್ನುವಂಥದ್ದು. ಮತ್ತು ನಮ್ಮ ಎಲ್ಲ ಮುಖಂಡರು ಕೂಡ ಇದರಲ್ಲಿ ಭಾಗಿಯಾಗಿ, ವಾಲಂಟ್ರಿಯಾಗಿ ಎಲ್ಲರೂ ಕೂಡ ಭಾಗಿಯಾಗಿ ಬೇರೆ ಬೇರೆ ಟ್ರಾಫಿಕ್ ಇರ್ಬೋದು, ಮತ್ತು ಇಲ್ಲಿ ಬರ್ತಕ್ಕಂಥ ಅತಿಥಿಗಳನ್ನು ಬರಮಾಡ್ಕೊಳ್ಳುವಂಥದ್ದು ಇರ್ಬೋದು, ಅಲ್ಲಿ ಒಳಗಡೆ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಕೂಡ ಭಾಳ ಯಶಸ್ಸಾಗಿ ನಡ್ಕೊಂಡು ಬಂದಿದೆ. ಈಗಲೂ ಕೂಡ ಈ ಕಾರ್ಯಕ್ರಮ 3 ದಿನಗಳ ಕಾಲ ನಡೆಯುವಂಥ ಕಾರ್ಯಕ್ರಮ ಕೂಡ ಯಶಸ್ಸಾಗಲಿ ಅನ್ನುವಂಥದ್ದನ್ನು ಪ್ರಾರ್ಥನೆ ಮಾಡ್ತೀನಿ.